ಒಂದು ದಿನ ಸಾಯಂಕಾಲದ ವೇಳೆ ಅತ್ತೆ ಸೊಸೆಯರು Anamika ಶಾರದಾ ತಮ್ಮ ಮನೆಯ ಮುಂದಿರುವ ಮಣ್ಣಿನ ಒಲೆ ಹತ್ರ ಕೂತ್ಕೊಂಡು ಅಡ್ಗೆ ಮಾಡ್ತಾ ಇರ್ತಾರೆ. ಅತ್ತೆ, ನಾನೊಂದ್ ಕೇಳ್ತೀನಿ, ನಿಜ ಹೇಳ್ತೀರಾ? ಕೇಳೆ, ತಿಳಿದಿದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ತಿಳಿದಿಲ್ಲ ಅಂತ ಹೇಳ್ತೀನಿ. ಜೀವನ ಅಂದ್ರೆ ಇಷ್ಟೇನಾ ಅತ್ತೆ? ಇದೇನಾ ಅಂದ್ರೆ ನನ್ಗೇನ್ ಅರ್ಥವಾಗಿಲ್ಲ ಸೊಸೆ. ಬೆಳಿಗ್ಗೆ ಏಳೋದು, ಅಡ್ಗೆ ಮಾಡೋದು, ಮಕ್ಕಳಿಗೆ ಬಾಕ್ಸ್ ಕೊಟ್ಟು ಸ್ಕೂಲಿಗೆ ಕಳ್ಸೋದು, ನಾವು ತಯಾರಾಗಿ ಹೊಲದ ಹತ್ರ ಹೋಗಿದ ಅವರಿಗೆ ಮಾವನಿಗೆ ಲಂಚ್ ಬಾಕ್ಸ್ ತಗೊಂಡು ಹೋಗೋದು, ಕತ್ತಲಾಗುವವರೆಗೂ ಹೊಲದಲ್ಲಿ ಕೆಲಸ ಮಾಡಿ ತಿರುಗಿ ಮನೆಗೆ ಬಂದು ಮತ್ತೆ ಅಡ್ಗೆ ಮಾಡ್ಕೊಂಡು ತಿನ್ನೋದು, ಇಷ್ಟೇನಾ ಅತ್ತೆ? ಲೋಕದ ರೀತಿ ಹಾಗೆ ಇದೆ ಅಲ್ಲ ಸೊಸೆ? ಲೋಕದಲ್ಲಿ ಇನ್ನು ಬೇಕಾದಷ್ಟು ನಡೀತಾ ಇದೆ ಅತ್ತೆ. ಆನಂದವಾಗಿ ಕುಟುಂಬದ ಜೊತೆ ಸೇರಿ ಎಲ್ಲಾದ್ರೂ ಆರಾಮಾಗಿ ಹೋಗೋದು, ಹಗಲೆಲ್ಲ ಸಂತೋಷವಾಗಿ ಕಳೆಯೋದು, ರಾತ್ರಿ ವೇಳೆ ಯಾವ್ದಾದ್ರು ಹೋಟೆಲ್ ಅಲ್ಲಿ ಬಿರಿಯಾನಿ ತಿಂದು ಬರೋದು, ಹೀಗೆ ಎಷ್ಟೋ ಇದೆ ಅತ್ತೆ. ನಿನ್ ಕಷ್ಟ ನನ್ಗೆ ಅರ್ಥವಾಗ್ತಿದೆ ಸೊಸೆ. ಆದ್ರೆ ಅಂತಹದಕ್ಕೆ ನಿನ್ನ ಮಾವಯ್ಯ ಮಗ ಇಬ್ರು ಒಪ್ಕೊಳ್ಳಲ್ಲ. ನಾನು ನಿಮ್ಮ ಮಾವಯ್ಯನ ಕೇಳಿ ಕೇಳಿ ಬೇಜಾರಾಗಿ ಹೋಗಿದ್ದೀನಿ. ನನಗ್ ಕೂಡ ಜೀವನ ಅಂದ್ರೆ ವಿರಕ್ತಿ ಬಂದಿದೆ ಅತ್ತೆ. ಸೊಸೆ, ಏನೇ ಆ ಮಾತು? ಈಗ ಏನು ತಮಾಷೆಯಾಗಿ ಮಕ್ಕಳ ಜೊತೆಗೆ ಹೊರಗೋಗ್ಬೇಕು ಅನ್ಕೋತಾ ಇದೀಯಾ? ನಾನು ನನ್ ಗಂಡ ನನ್ ಮಕ್ಕಳು ಮಾತ್ರನೇ ಅಲ್ಲ ಅತ್ತೆ, ಎಲ್ರೂ ಸೇರಿ ಹಾಗೆ ಆರಾಮಾಗಿ ಹೊರಗೋಗ್ ಬರೋಣ. ನೀವೇ ಹೇಳಿ ಅತ್ತೆ. ಮದುವೆಯಾಗಿ 10 ವರ್ಷ ದಾಟಿದೆ, ಹೋದ್ರೆ ನಮ್ಮಮ್ಮನ ಮನೆಗೆ, ಇಲ್ಲ ಅಂದ್ರೆ ಇಲ್ಲೇ. ಇವೆರಡೇ ಅಲ್ವಲ್ಲ ಅತ್ತೆ ಜೀವನ ಅಂದ್ರೆ? ಜೀವನದ ಮೇಲೆ ಈ ಚಿಕ್ಕ ವಯಸ್ಸಿನಲ್ಲೇ ವಿರಕ್ತಿ ಬಂದಿದೆ ಅಂದ್ರೆ ನಿನ್ನ ಮನಸ್ಸು ಎಷ್ಟೆಲ್ಲ ಗಾಯವಾಗಿದೆಯೋ ನನಗೆ ಅರ್ಥವಾಗ್ತಿದೆ Anamika. ಪಂಜರದಲ್ಲಿರೋ ಗಿಳಿ ಹಾಗಾಗಿದೆ ಅತ್ತೆ ನನ್ ಜೀವನ ಅಂತ ಮಾತು ಅನ್ಬೇಡ ಸೊಸೆ. ಈ ಸಲ ಹೇಗಾದ್ರೂ ಸರಿ ನಿನ್ ಮಾವಯ್ಯ ಮಗನ ಹತ್ರ ನಾನ್ ಮಾತಾಡ್ತೀನಲ್ಲ, ತಮಾಷೆಯಾಗಿ ಹಾಗೆ ಹೊರಗೋಗುವ ಕಾರ್ಯಕ್ರಮನ ಏರ್ಪಾಟು ಮಾಡ್ಕೊಳ್ಳೋಣ. ಅತ್ತೆ, ಬೇಕು ಅಂದ್ರೆ ನಿಮ್ ಜೊತೆ ನಾನು ಮಾತಾಡ್ತೀನಿ, ಬೇಕು ಅಂತಂದ್ರೆ ಮಕ್ಕಳ ಜೊತೆ ಕೂಡ ಮಾತಾಡ್ಸೋಣ ಅತ್ತೆ. ಮೊದಲಾದ್ರೂ ನಾವು ಮಾತಾಡೋಣ ಸೊಸೆ. ತಂದೆ ಮಗ ಕೇಳಿದ್ರೆ ಕೇಳ್ತಾರೆ, ಇಲ್ಲ ಅಂದ್ರೆ ಆಗ ಮಕ್ಕಳ ಹತ್ರ ಕೇಳ್ಸೋಣ. ಸರಿ ಅತ್ತೆ, ನೀವ್ ಹೇಗ್ ಹೇಳಿದ್ರು ಹಾಗೆ. ಈಗ ಮಾವಯ್ಯ ಅವರು ಹಿತ್ತಲಲ್ಲಿ ಕೂತಿದ್ದಾರೆ, ಹೋಗಿ ಮಾತಾಡೋಣ ಬನ್ನಿ. ಅಡ್ಗೆ ಪೂರ್ತಿ ಆಯ್ತೇನೆ? ಆಯ್ತು ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಅಂದುಕೊಂಡು ಹಿತ್ತಲಿನಲ್ಲಿ ಕೂತ್ಕೊಂಡು ಮಾತನಾಡುತ್ತಿದ್ದ ಪ್ರಸಾದ್ ರಮೇಶರ ಹತ್ರಕ್ಕೆ ಬರ್ತಾರೆ. ಏನಯ್ಯ? ಹಾ, ಏನು ಹೇಳು ಶಾರದಾ? ಕೋಪ ಮಾಡ್ಕೊಳ್ದೇ ಇದ್ರೆ ನಾನು ಹೇಳೋದನ್ನ ಆಲೋಚನೆ ಮಾಡಿ. ನೀನು ಮೊದಲೇ ಕೋಪದ ಬಗ್ಗೆ ಮಾತಾಡ್ತಿದ್ಯಾ ಅಂದ್ರೆ ನೀನು ಕೇಳುವುದೇನೋ ನಾನು ಊಹಿಸಬಲ್ಲೆ. ಬೆಳೆ ಕೈಗೆ ಬರ್ತಾ ಇದೆ, ಖರ್ಚಿನ ದುಡ್ಡೆಲ್ಲ ಹೋದ ಮೇಲೆ ಮಿಕ್ಕ ದುಡ್ಡಲ್ಲಿ ನಿನಗಾಗ್ಲಿ ಸೊಸೆಯಾಗ್ಲಿ ಬಂಗಾರ ಕೊಂಡ್ಕೋಬೇಕು ಅಷ್ಟೇನಾ? ಬಂಗಾರ ಅಲ್ಲ ಕಣಿಯ, ಈ ಮನೆಯ ಜೈಲಿಂದ ಒಂದು ದಿನ ವಿಮುಕ್ತಿ ಬೇಕು ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ರಮೇಶರು ಅಯೋಮಯದಿಂದ ಅತ್ತೆ ಸೊಸೆಯರ ಕಡೆ ನೋಡ್ತಾರೆ. ತಂದೆ ಮಗ ಯಾಕೆ ಅದೊಂಥರ ನೋಡ್ತಾ ಇದ್ದೀರಾ? ನಾನು ಅಂದಿದ್ದು ನಿಜಾನೇ, ನೀವು ಕೇಳಿದ್ದು ನಿಜಾನೇ. ಮನೆಯ ಜೈಲಿಂದ ಒಂದು ದಿನ ವಿಮುಕ್ತಿ ಬೇಕು.
ಏನಾಯ್ತು ಶಾರದಾ, ಯಾವತ್ತೂ ಇಲ್ದಿದ್ದು ಈ ದಿನ ಹೊಸದಾಗಿ ಮಾತಾಡ್ತಾ ಇದೀಯಾ? ಮನೇನ ಯಾವಾಗ ನೋಡಿದ್ರು ದೇವಾಲಯ ಅಂತಿದ್ದು ನೀನೇನಾ ಈ ದಿನ ಜೈಲು ಅಂತ ಇದೀಯಾ? ಹೌದಯ್ಯ, ಆವಾಗ ಮನೇನ ದೇವಾಲಯ ಅಂದಿದ್ದು ನಿಜನೇ, ಈಗ ಜೈಲ್ ಅಂತ ಇರೋದು ನಿಜನೇ. ನಮ್ ಕಷ್ಟ ನಿಮ್ಗೆ ಅರ್ಥವಾಗಲ್ಲ, ನೀವು ಯಾವತ್ತಿಗೂ ಅರ್ಥ ಮಾಡ್ಕೊಳ್ಳಲ್ಲ ನಿಜಕ್ಕೂ. Anamika, ಅಮ್ಮಂಗೇನಾಗಿದೆ? ಯಾಕೆ ಹಾಗೆ ಮಾತಾಡ್ತಾ ಇದ್ದಾರೆ? ನಿಜಕ್ಕೂ ನಿಮಗೆ ಬಂದ ಕಷ್ಟವೇನು? ಅದು ಅತ್ತೆ ಕಷ್ಟ ಅಲ್ಲ ರೀ, ನನ್ ಕಷ್ಟ ಕೂಡ. ಮದುವೆಯಾಗಿ 10 ವರ್ಷ ದಾಟಿದೆ. ನಮಗೆ ಹರೀಶ್ ಭವ್ಯ ಅನ್ನುವ ಇಬ್ಬರು ಮಕ್ಕಳು ಕೂಡ ಹುಟ್ಟಿದ್ದಾರೆ. ಹಗಲೆಲ್ಲ ಹೊಲ, ರಾತ್ರಿ ಎಲ್ಲ ಮನೆ, ಬೆಳಿಗ್ಗೆ ಸಾಯಂಕಾಲ ಅಡಿಗೆ. ಇನ್ನು ಇದೇನಾ ಜೀವನ? ಈ ಜೀವನ ನಿನಗೆ ಸಂತೋಷವಾಗಿಲ್ವಾ Anamika? ಸಂತೋಷ ಅಂದ್ರೆ ಕಾಲುವೆ ತುಂಬಾ ನೀರಿರೋದು, ಹೊಲದಲ್ಲಿ ಬೆಳೆ ಚೆನ್ನಾಗಿ ಬರೋದು, ಯಾವ ಸಾಲವೂ ಇಲ್ಲದೆ ಇರೋದು, ಕೇಳಿದವರಿಗೆ ಕೈಲಾದಷ್ಟು ಸಹಾಯ ಮಾಡೋದು, ಇದೇನಾ ರೀ? ನನಗೆ ತಿಳಿದ ಸಂತೋಷ ಅಂದ್ರೆ ಇದೇ Anamika. ಮತ್ತೆ ನಿನಗೆ ತಿಳಿದ ಸಂತೋಷವೇನೋ ಅದು ಕೂಡ ಹೇಳು. ಅದು ಎಲ್ಲಿ ಸಿಕ್ಕುತ್ತೋ ಅದು ಹೇಳು. ಮಗು ರಮೇಶು, ಈಗ ವಾದ ಏನಕ್ಕೋ? ಎಲ್ರೂ ಸೇರಿ ತಮಾಷೆಯಾಗಿ ಈ ಕೆಲಸ ಮರ್ತೋಗಿ ಈ ಮನೆನ ಬಿಟ್ಟು ಎಲ್ಲಾದ್ರೂ ಹೋಗಿ ಬರೋಣ. ನಿಮ್ಮ ಅತ್ತೆ ಸೊಸೆಯರ ಕಷ್ಟ ಇದೇನಾ? ಹೌದು ಮಾವಯ್ಯ, ನೀವು ಸ್ವಲ್ಪ ಆಲೋಚಿಸಿ ಮಾವಯ್ಯ. ನೀವಂದ್ರೆ ಯಾವ್ದೋ ಕೆಲ್ಸದ ಮೇಲೆ ಟೌನ್ಗೆ ಹೋಗ್ತಾ ಇರ್ತೀರಾ, ತಿಳಿದವರ ಮನೆಗೂ ಹೋಗ್ತೀರಾ. ತಿಳಿದವರು ಸೇರಿದಾಗ ಎಲ್ಲ ಮರ್ತು ಹೋಗಿ ತಮಾಷೆಗೆ ಟೀ ಏನೋ ಕಾಫಿನೋ ಕುಡಿತಾ ಮಾತಾಡ್ಕೋತಾ ಇರ್ತೀರಾ. ನನಗೂ ಅತ್ತೆಗೆ ಮಾತ್ರ ಈ ಕಡೆ ಮನೆ, ಆ ಕಡೆ ಹೊಲ, ಇನ್ನು ಮಕ್ಕಳಿಗೆ ಆ ಕಡೆ ಸ್ಕೂಲು, ಈ ಕಡೆ ಮನೆ, ಇದೇ ಅಲ್ವಾ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಆಲೋಚನೆಯಲ್ಲಿ ಬೀಳುತ್ತಾರೆ. ಒಂದು ಕ್ಷಣದ ನಂತರ ಪ್ರಸಾದ್, ಸರಿ ಕಣಮ್ಮ ಸೊಸೆ, ಈ ಅತ್ತೆ ಸೊಸೆಯರ ಕಷ್ಟ ಮಕ್ಕಳ ಕಷ್ಟ ಅರ್ಥ ಮಾಡ್ಕೊಂಡಿದ್ದೀವಿ. ನಾಳೆ ನಾವು ಈ ಮನೆಯ ಜೈಲಿನ ಬಿಟ್ಟು ಎಲ್ಲಿಗೆ ಹೋಗೋಣ ಹೇಳಿ ಎಂದು ಪ್ರಸಾದ್ ಅನ್ನುತ್ತಲೇ ಅತ್ತೆ ಸೊಸೆಯರ ಮುಖಗಳು ಸಂತೋಷದಿಂದ ಬೆಳಗಿ ಹೋಗುತ್ತೆ. ಆಲೋಚಿಸಿ ಹೇಳ್ತೀವ್ರಿ. ಅಪ್ಪ, ನಾನು ಹೋಗಿ ಟ್ಯೂಷನ್ ಇಂದ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ಕರ್ಕೊಂಬನ್ನಿ, ಮಕ್ಕಳು ಬಂದ ಮೇಲೆ ಎಲ್ರೂ ಸೇರಿ ಮಾತನಾಡಿಕೊಂಡು ಆಗ ಹೋಗೋಣ ಎಂದು ಹೇಳುತ್ತಲೇ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ಇಷ್ಟು ದುಃಖನ ಇಷ್ಟು ದಿನ ಮನಸ್ಸೊಳಗೆ ಇಟ್ಕೊಂಡಿದ್ದೆ ಏನಕ್ಕಮ್ಮ? ಬಾಯ್ ಬಿಟ್ಟು ಹೇಳ್ಬೋದಿತ್ತಲ್ಲ. ನನ್ ಜೊತೆ ಎಷ್ಟೋ ಸಲ ಹೇಳಿದ್ಲು ರೀ ಸೊಸೆ, ನೀವು ಕೋಪ ಮಾಡ್ಕೋತೀರಾ ಅಂತ ನಾನ್ ನಿಮ್ ಹತ್ರ ಹೇಳಲಿಲ್ಲ. ಸರಿ ಬಾ ಸೊಸೆ, ಮಗ ಮಕ್ಕಳನ್ನ ಕರ್ಕೊಂಡ್ ಬರ್ತಾನೆ, ನಾವು ತಿನ್ನೋದಕ್ಕೆ ಏರ್ಪಾಟು ಮಾಡೋಣ, ಬನ್ನಿ ಅತ್ತೆ ಎಂದು ಹೇಳುತ್ತಲೇ ಅನಾಮಿಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು ಮಾರನೇ ದಿನ ಶಾರದಾಳ ಕುಟುಂಬ ಹಚ್ಚನೆಯ ಹಸಿರಿನಿಂದ ಹರಿಯುತ್ತಿರುವ ನದಿಯ ಹತ್ರ ಅಂದವಾಗಿರುವ ಒಂದು ಚಂದದ ಪ್ರದೇಶಕ್ಕೆ ಬರುತ್ತಾರೆ. ಸ್ವಚ್ಛವಾದ ಗಾಳಿ, ಪ್ರಶಾಂತವಾದ ವಾತಾವರಣ ಎಲ್ಲರಿಗೂ ತುಂಬಾ ಹಿಡಿಸುತ್ತದೆ. ಹರೀಶ್ ಬೈವರು ನದಿಯ ಹತ್ತಿರ ಬಂದು, ತಾತಯ್ಯ, ಇಲ್ಲಿಗೆ ಬರೋದು ತುಂಬಾ ತಮಾಷೆಯಾಗಿದೆ. ನೀನು ನಾನು ತಂಗಿ ಸ್ವಿಮ್ಮಿಂಗ್ ಮಾಡೋಣ ಬಾ ತಾತಯ್ಯ. ಬರ್ತಿದ್ದೀನಿ ಮಕ್ಕಳೇ ಎಂದು ಪ್ರಸಾದ್ ನದಿಯ ಹತ್ತಿರ ಬರುತ್ತಾನೆ. ಸೊಸೆ Anamika ಅಯೋಮಯದಿಂದ, ಅತ್ತೆ, ನಾವು ಹೊರಗೆ ಹೋಗ್ತಾ ಇದ್ದೀವಿ ಅನ್ನೋ ಸಂತೋಷದಲ್ಲಿ ಅಡಿಗೆ ಪಾತ್ರೆ ತರೋದನ್ನೇ ಮರ್ತು ಹೋದ್ವಿ ಎಂದು ಹೇಳುತ್ತಲೇ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಈ ವಿಷಯ ನಿಮ್ ಮಾವ ಹಿಂಗೆ ತಿಳಿದ್ರೆ ಎಷ್ಟು ಕೋಪ ಮಾಡ್ಕೋತಾರೋ ಏನೋ, ನೀನೇ ಹೋಗಿ ಮಾವ ಹಿಂಗ್ ಹೇಳು ಎಂದು ಶಾರದಾ ಹೇಳುತ್ತಲೇ Anamika ಭಯಪಡುತ್ತಾ, ಅಮ್ಮ ಅತ್ತೆ, ನಾನಾ, ನನ್ನಿಂದಾಗಲ್ಲ, ಬೇಕು ಅಂದ್ರೆ ಅವ್ರ ಹತ್ರ ಹೇಳ್ತೀನಿ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ತಂದೆ ಮಗ ಮಕ್ಕಳನ್ನು ಕರೆದುಕೊಂಡು ಅವ್ರ ಹತ್ರಕ್ಕೆ ಬರ್ತಾನೆ. ಶಾರದಾ, ಇನ್ನು ಅಡುಗೆ ಮಾಡೋದು ಶುರು ಮಾಡೋಣವಾ, ನಾನು ಮಗ ಹೋಗಿ ಕಲ್ಲನ್ನು ತಗೊಂಡ್ಬರ್ತೀವಿ ಎಂದು ಹೇಳುತ್ತಲೇ ಶಾರದಾ ಭಯಪಡುತ್ತಾ ಹೀಗನ್ನುತ್ತಾಳೆ. ಏನಯ್ಯ, ಸೊಸೆ ನಿಮ್ ಹತ್ರ ಏನೋ ಹೇಳ್ಬೇಕು ಅಂತಿದ್ದಾಳೆ. ಏನಮ್ಮ ಭಯಪಡದೆ ಹೇಳು. ಅದು ಮಾವಯ್ಯ, ಮತ್ತೆ ನೋಡು ತಾಯಿ, ನಾನೇನು ಕೋಪ ಮಾಡ್ಕೊಳ್ಳಲ್ಲ ಹೊರತು ನೀನು ಹೇಳ್ಬೇಕು ಅಂತ ಇರೋದೇನೋ ಹೇಳು. ಮಾವಯ್ಯ, ಅಡಿಗೆ ಪಾತ್ರನ ತಗೊಂಬಂದಿಲ್ಲ. ಒಳ್ಳೆ ಕೆಲಸ ಮಾಡಿದ್ರಿ, ಹೊರಗೆ ಹೋಗ್ತಾ ಇದೀವಿ ಅಂತ ಸಂತೋಷದಲ್ಲಿ ಅತ್ತೆ ಸೊಸೆಯರು ಅಡಿಗೆ ಮಾಡ್ಕೊಳ್ಳೋ ಪಾತ್ರನೇ ಮರ್ತು ಬಂದ್ರಿ. ಈಗ ನಾವು ಎಲ್ಲಿ ತಿಂತೀವಿ, ಏನ್ ತಿಂತೀವಿ ನೀವೇ ಹೇಳಿ. ಆಲೋಚಿಸಿದ್ರೆ ಏನೊಂದು ಉಪಾಯ ಸಿಕ್ಕತ್ತೆ, ನಾನೇ ಏನೋ ಒಂದು ಮಾಡ್ತೀನಿ ಬಿಡಿ ಎಂದು Anamika ಹೇಳಿ ಸುತ್ತಮುತ್ತಲೂ ನೋಡುತ್ತಾಳೆ. ಬಿದಿರು ಬೊಂಬೆಗಳು ಕಾಣಿಸುತ್ತವೆ ಅನಾಮಿಕಳಿಗೆ. ಅಷ್ಟೇ, ಅನಾಮಿಕಳಿಗೆ ಒಂದು ಚಂದದ ಆಲೋಚನೆ ಬರುತ್ತದೆ. ಮಾವಯ್ಯ, ನೀವು ಅವರು ಮಕ್ಕಳ ಜೊತೆ ಆಡ್ಕೋತಾ ಇರಿ, ಇಲ್ಲಿ ನಾನು ನಮ್ಮೆಲ್ಲರಿಗೂ bamboo fish ಮಾಡಿ ಬಡಿಸ್ತೀನಿ. ಏನಮ್ಮ, ಬಿದಿರು ಬೊಂಬೆನಿಂದ ಮೀನಿನ ಅಡ್ಗೆ ಮಾಡ್ತೀಯಾ? ಅದು ಸಾಧ್ಯವಾಗಲ್ಲ Anamika. ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ರೀ, ನೀವು ಹೋಗಿ ಮಕ್ಕಳ ಜೊತೆ ಆಡ್ಕೋತಾ ಇರಿ, ನಾನು ಮೀನು ಹಿಡಿದು bamboo fish ಮಾಡ್ತೀನಿ ನೋಡಿ. bamboo fish ಮಾಡಿ ನಿಮ್ಮನ್ನ ಕರಿತೀನಿ, ಆಗ ನೀವೆಲ್ಲರೂ ಬಂದು ಬಿಸಿ ಬಿಸಿಯಾಗಿರುವ ರುಚಿಯಾಗಿರುವ bamboo fish ತಿನ್ನಿ. ಸರಿ Anamika, ನೋಡ್ತೀನಲ್ಲ ಎಂದು ಹೇಳಿ ಹರೀಶ್ ಭವ್ಯರನ್ನು ಕರೆದುಕೊಂಡು ಅಲ್ಲಿಂದ ರಮೇಶ್ ಪ್ರಸಾದರು ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೇರಿ ಮೀನು ಹಿಡಿಯುತ್ತಾರೆ. ಸೊಸೆ, ಮೀನು ಹಿಡಿತಾ ಇದೀಯಾ, ಚೆನ್ನಾಗೇ ಇದೆ, ಆದ್ರೆ ನೀನು ಹೇಳಿದ bamboo fish ಮಾಡೋದಕ್ಕೆ ಆಗುತ್ತೆ ಅಂತೀಯಾ? ಅತ್ತೆ, ಖಚಿತವಾಗಿ ಆಗತ್ತೆ, ನೀವು ಮೀನ್ ಹಿಡಿತಾ ಇರಿ, ನಾನು ಹೋಗಿ ಬಿದಿರು ಬೊಂಬನ್ನ ಕಡ್ದು ಬರ್ತೀನಿ ಎಂದು ಹೇಳಿ ಬಡ ಸೊಸೆ Anamika ಬಿದಿರು ಬೊಂಬುಗಳ ಹತ್ರ ಹೋಗುತ್ತಾಳೆ. ಅವುಗಳನ್ನು ಕಡಿದುಕೊಂಡು ಒಂದು ಕಡೆ ಹಾಕುತ್ತಾಳೆ. ಆ ನಂತರ ಒಲೆಗೆ ಕಲ್ಲು ಹುಡುತ್ತಾಳೆ. ಹಿಡಿದ ಮೀನುಗಳನ್ನು ಹಿಡಿದುಕೊಂಡು ಅತ್ತೆ ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ಮೀನ್ ಹಿಡ್ಕೊಂಬಂದೆ, ಇನ್ನಾದ್ರೂ ನಿಂದೇ ತಡ. ಸರಿ ಅತ್ತೆ, ನೀವು ಹೋಗಿ ಒಲೆಗೆ ಸೌದೆ ತಗೊಂಬನ್ನಿ, ನಾನು ಮೀನನ್ನ ಬಿದಿರು ಬೊಂಬೆನಲ್ಲಿ ಇಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೋಗಿ ಸೌದೆಗಾಗಿ ನೋಡುತ್ತಾ ಇರುತ್ತಾಳೆ. Anamika ಬಿದಿರು ಬೊಂಬೆಗಳನ್ನು ಮೀನುಗಳನ್ನು ಇಟ್ಟು ಬೆಂಕಿ ಇಡುತ್ತಾ ಇರುತ್ತಾಳೆ. ಶಾರದಾ ಸೌದೆ ತರುತ್ತಾಳೆ. Anamika ಬೆಂಕಿಯಲ್ಲಿ ಮೀನನ್ನು ಹಾಕಿದ ಬಿದಿರು ಬೊಂಬುಗಳನ್ನು ಸುಡುತ್ತಾ ಇರುತ್ತಾಳೆ. ಇನ್ನು ಸ್ವಲ್ಪ ಹೊತ್ತಿಗೆ ಮಕ್ಕಳನ್ನು ಕರೆದುಕೊಂಡು ರಮೇಶ್ ಪ್ರಸಾದ್ ಇಬ್ಬರು ಬರುತ್ತಾರೆ. ಎಲ್ರೂ ಕೂತ್ಕೊಳ್ಳಿ, bamboo fish ಬಡಿಸ್ತೀನಿ.
ಎಂದು ಹೇಳುತ್ತಲೇ ಎಲ್ಲರೂ ಕೂತ್ಕೋತಾರೆ. Anamika ಎಲ್ಲರಿಗೂ ಬ್ಯಾಂಬೂನಿಂದ ಬೆಂದ ಫಿಶ್ ಅನ್ನು ತೆಗೆದು ಬಡಿಸುತ್ತಾಳೆ. ಎಲ್ಲರಿಗೂ ಆ bamboo fish ತುಂಬಾ ಹಿಡಿಸುತ್ತೆ. ಬಹಳ ಚೆನ್ನಾಗಿದೆ, ರುಚಿಯಾಗಿದೆ ಅನ್ನುತ್ತಾ ಸಂತೋಷದಿಂದ ತಿನ್ನುತ್ತಾ ಹೊಸದಾಗಿ ಆಲೋಚಿಸಿ bamboo fish ಬಡಿಸಿದ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. Anamika ಕೂಡ ಎಲ್ಲರಿಗೂ bamboo fish ಹಿಡಿಸಿದ್ದರಿಂದ, ಎಲ್ಲರೂ ಅವಳನ್ನು ಹೊಗಳಿದ್ದರಿಂದ ಎಷ್ಟೋ ಸಂತೋಷ ಪಡುತ್ತಾಳೆ. ತಾನು ಮಾಡಿದ bamboo fish ಅನ್ನು ತಿನ್ನುತ್ತಾ ಅವಳು ಕೂಡ ಆನಂದಿಸುತ್ತಾಳೆ. ಹಾಗೆ ಎಲ್ಲರೂ ಎಂಜಾಯ್ ಮಾಡುತ್ತಾ ಕತ್ತಲಾಗುತ್ತಿದೆ ಎನ್ನುವಾಗ ತಿರುಗಿ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಹೀಗೆ ಎಷ್ಟೋ ದಿನದಿಂದ ಹೊರಗೆ ಹೋಗಿ ತಮಾಷೆಯಾಗಿ ಕಳೆಯಬೇಕು ಅಂದುಕೊಂಡ ಈ ಅತ್ತೆ ಸೊಸೆಯರ ಕೋರಿಕೆ ಈ ವಿಧದಿಂದ ಅವರ ಗಂಡಂದಿರು ತೀರಿಸುತ್ತಾರೆ. ದುಡ್ಡು ಹಿಡಿದುಕೊಂಡು ರಾಜಯ್ಯ ಮನೆಗೆ ಬರುತ್ತಾನೆ. ಅಮ್ಮ Anamika, ಹಾಲಿನ ದುಡ್ಡು ಬಂತಮ್ಮ, ಈ ದುಡ್ಡನ್ನ ಕೂಡ ತಗೊಂಡೋಗಿ ಬ್ಯಾಂಕ್ ಅಲ್ಲಿ ಕೂಡಿಡ್ತೀನಿ, ಆ ಬ್ಯಾಂಕ್ ಬುಕ್ ತಗೊಂಡ್ ಬಾ ಎಂದು ಅನ್ನುತ್ತಾನೆ. ಆದರೆ ಮನೆಯಲ್ಲಿ ಎಲ್ಲಿಯೂ ಅವನ ಉದ್ದ ಕಾಲಿನ ಮಗಳು Anamika ಕಾಣಿಸೋದಿಲ್ಲ. ಶ್ರೀ ಅವಳ ಮನೆಗೆ ಹೋಗಿರ್ತಾಳೆ ಅನ್ಸುತ್ತೆ, ನಾಳೆ ಬ್ಯಾಂಕಿಗೆ ಹಾಕ್ತೀನಿ ದುಡ್ಡನ್ನ ಎಂದು ಮನೆಯಲ್ಲಿರುವ ಪೆಟ್ಟಿಗೆಯಲ್ಲಿಡ್ತಾನೆ ರಾಜಯ್ಯ. ಆ ನಂತರ ಹಿತ್ತಲಿನಲ್ಲಿರುವ ಹಸುವಿನ ಹತ್ರ ಹೋಗುತ್ತಾನೆ. ಹಸುವನ್ನು ಕರುವನ್ನು ಅಲ್ಲಿಂದ ಕರೆದುಕೊಂಡು ಅಲ್ಲಿಂದ ಹೊಲದ ಕಡೆಗೆ ಹೋಗುತ್ತಾ ಇದ್ದರೆ ಒಂದು ಕಡೆ ಶ್ರೀವಲ್ಲಿ ಅಮೂಲ್ಯ ಕೂತ್ಕೊಂಡು ನೇರಳೆ ಹಣ್ಣು ತಿನ್ನುವುದು ಕಾಣಿಸುತ್ತೆ. ಇದೇನಿದು, ಮಗಳು Anamika ಇವ್ರ ಜೊತೆ ಕೂಡ ಇಲ್ಲ ಎಂದು ಅಂದುಕೊಳ್ಳುತ್ತಾ ರಾಜಯ್ಯ ಅವರ ಹತ್ರಕ್ಕೆ ಹೋಗ್ತಾನೆ. ಏನು ದೊಡ್ಡಪ್ಪ ಹೀಗ್ ಬಂದ್ರಿ? ಏನಮ್ಮ ಶ್ರೀವಲ್ಲಿ, Anamika ಎಲ್ಲಿದ್ದಾಳೆ? ಅನಾಮಿಕನ ಈ ದಿನ ಬೆಳಗಿಂದ ನೋಡಿಲ್ಲ ದೊಡ್ಡಪ್ಪ. ಏನು ತಾಯಿ, ಏನ್ ನೀನ್ ಅನ್ನೋದು? ನನ್ನ ಉದ್ದ ಕಾಲಿನ Anamika ಯಾವಾಗ್ಲೂ ನಿನ್ನ ಹತ್ರನೇ ಇರ್ತಾಳಲ್ಲ. ನಿಜಾನೇ ದೊಡ್ಡಪ್ಪ, ಆದ್ರೆ ಈ ದಿನ Anamika ಈ ದಿನ ನನ್ನ ಹತ್ರನೇ ಬಂದಿಲ್ಲ. ಬಂದಿಲ್ಲ ಅಂದ್ರೆ ಅವಳಿಗೆ ಆರೋಗ್ಯ ಸರಿ ಇಲ್ವೇನೋ ಅಂತ ಅನ್ಕೊಂಡೆ ದೊಡ್ಡಪ್ಪ ಎಂದು ಶ್ರೀವಲ್ಲಿ ಹೇಳುತ್ತಲೇ ರಾಜಯ್ಯನಿಗೆ ಗಾಬರಿ ಶುರುವಾಗುತ್ತೆ. ನನಗೆ ಹೇಳದಲೆ, ನಿನ್ ಹತ್ರಕ್ಕೆ ಬರ್ದಲೆ ಮತ್ತೆ Anamika ಎಲ್ಲಿಗೆ ಹೋಗಿದ್ದಾಳೆ ತಾಯಿ ಎಂದು ಅಂದುಕೊಳ್ಳುತ್ತಲೇ ಹಸುವಿನ ಹಿಂದೆ ಹೋಗುತ್ತಾ ಇರುತ್ತಾನೆ. ಇನ್ನು ಸರಿಯಾಗಿ ಅದೇ ಸಮಯಕ್ಕೆ ಮಣ್ಣಿನ ರೋಡ್ ಮೇಲೆ ರಮೇಶ್ ಜಾಗ್ರತೆಯಿಂದ ಕಾರನ್ನು ಡ್ರೈವ್ ಮಾಡ್ತಾ ಇರ್ತಾನೆ. ಹಿಂದಿನ ಸೀಟಿನಲ್ಲಿ ಶಾರದಾ ದಂಪತಿಗಳು ಕೂತ್ಕೊಂಡಿರ್ತಾರೆ. ನೀನು ಹೇಳಿದ್ದು ನಿಜವೇನಾ ಶಾರದಾ? ನಿಜವೇ ರೀ. ಬೆಟ್ಟದ ಮೇಲಿರುವ ತಾಯಿ ಹತ್ರಕ್ಕೆ ಹೋಗಿ ಕೋರಿಕೆ ಕೋರ್ಕೊಂಡು ತೆಂಗಿನಕಾಯಿ ಹೊಡೆದ್ರೆ ನಮ್ಮ ಕೋರಿಕೆ ನೆರವೇರುತ್ತಂತೆ. ನಮ್ಮ ಕೋರಿಕೆ ಅಂದ್ರೆ ನಮ್ಮ ಮಗನ ಮದುವೆ ಆಗೋದೇ ಅಲ್ವಾ? ಖಚಿತವಾಗಿ ನಮ್ಮ ಮಗನಿಗೆ ಮದುವೆ ಆಗುತ್ತೆ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ನಿನ್ನ ನಂಬಿಕೆನೇ ನಮ್ಮನ್ನ ಕಾಪಾಡುತ್ತಮ್ಮ ಎಂದು ಅಂದುಕೊಳ್ಳುತ್ತಲೇ ರಮೇಶ್ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಉದ್ದ ಕಾಲಿನ Anamika ದುಃಖದಿಂದ ಬೆಟ್ಟದ ಮೇಲೆ ನಿಂತಿರ್ತಾಳೆ ಕಣ್ಣೀರಿನಿಂದ. ಉದ್ದದ ಕಾಲು ಇರೋದ್ರಿಂದ ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಯಾರೂ ಮುಂದಕ್ಕೆ ಬರ್ತಾ ಇಲ್ಲ. ನನಗೆ ಮದುವೆ ಮಾಡ್ಬೇಕು ಅಂತ ನಮ್ಮ ಅಪ್ಪ ಎಷ್ಟೋ ಕಷ್ಟಪಡ್ತಾ ಇದ್ದಾರೆ. ನಾನೇ ಇಲ್ಲದಿದ್ದರೆ ನಮ್ಮಪ್ಪನಿಗೆ ಎಂತಹ ಕಷ್ಟನೂ ಇರೋದಿಲ್ವಲ್ಲ ಎಂದು ಅಂದುಕೊಂಡು ಆ ಬೆಟ್ಟದ ಮೇಲಿಂದ ದೂಕಿ ಸತ್ತು ಹೋಗಬೇಕು ಅಂತ ನೋಡ್ತಾ ಇರ್ತಾಳೆ Anamika. ಶಾರದಾ ಪ್ರಸಾದರು ಅಲ್ಲಿಗೆ ಬರುತ್ತಾರೆ. ಉದ್ದ ಕಾಲಿನ ಅನಾಮಿಕಳನ್ನು ನೋಡುತ್ತಾರೆ. ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋತಾರೆ.
ಏನಮ್ಮ ಉದ್ದ ಕಾಲಿನ ಹುಡುಗಿ, ಬೆಟ್ಟದ ಮೇಲಿಂದ ಬಿದ್ದು ಸತ್ತು ಹೋಗ್ಬೇಕು ಅಂದ್ಕೊಂಡಿದ್ಯಾ ಎಂದು ಶಾರದಾ ಹೇಳುತ್ತಲೇ Anamika ಅವರಿಬ್ಬರ ಕಡೆ ನೋಡ್ತಾಳೆ. ಏನಮ್ಮ, ನೀನು ಸತ್ತು ಹೋಗುವ ಮೊದಲು ನಮಗೊಂದು ಸಹಾಯ ಮಾಡು ತಾಯಿ ಎಂದು ಪ್ರಸಾದ್ ಹೇಳುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ. ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ನಾನು ಏನಕ್ಕೆ ಸತ್ತೋಗ್ತಾ ಇದ್ದೀನೋ ಯಾರಿಗೂ ಅಗತ್ಯವಿಲ್ಲ ಹೊರತು ನಾನು ಮಾಡುವ ಸಹಾಯ ಮಾತ್ರ ಎಲ್ಲರಿಗೂ ಬೇಕು. ಅದೇ ನಮ್ಮಪ್ಪ ಏನಾದ್ರೂ ನೋಡಿದಿದ್ರೆ ಎಷ್ಟು ಅಳ್ತಾ ಇದ್ರು, ಸತ್ ಹೋಗ್ಬೇಡ ತಾಯಿ ಅಂತ ಎಷ್ಟು ಬೇಡ್ಕೋತಾ ಇದ್ರು. ಅದೇ ಅಲ್ವಾ ರಕ್ತ ಸಂಬಂಧ ಅಂದ್ರೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಮತ್ತೆ ಅನಾಮಿಕಳನ್ನು ಹೀಗೆ ಕೇಳ್ತಾಳೆ, ಎಲ್ಲಿ ನೋಡಮ್ಮ, ಈ ಬೆಟ್ಟದ ಮೇಲೆ ಅಮ್ಮನವರಿದ್ದಾರಂತಲ್ಲ, ಎಲ್ಲಿದ್ದಾಳೋ ಸ್ವಲ್ಪ ತೋರ್ಸಿ ಪುಣ್ಯ ಕಟ್ಕೋ ತಾಯಿ, ನಿನಗ್ ಬೇಗದಲ್ಲಿ ಮದುವೆ ಆಗುತ್ತೆ, ಒಳ್ಳೆ ಹುಡುಗ ನಿನಗೆ ಗಂಡನಾಗಿ ಬರ್ತಾನೆ ಎಂದು ಶಾರದಾ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ತಕ್ಷಣ ಅವರ ಹತ್ರ ಬರ್ತಾಳೆ. ನೀವು ಹೇಳಿದ್ದೆ ನಿಜವಾದ್ರೆ ನಾನೆಷ್ಟು ಅದೃಷ್ಟವಂತಳು ಅಮ್ಮನವ್ರೇ. ನನ್ನಂತಹ ಉದ್ದ ಕಾಲಿನ ಹುಡುಗಿಯಿಂದ ಯಾರೂ ನನ್ನನ್ನ ಮದುವೆ ಮಾಡ್ಕೊಳ್ಳೋಕೆ ಇಷ್ಟಪಡ್ಲಿಲ್ಲ. ಉದ್ದ ಕಾಲು ಇರೋದು ಅನ್ನೋದು ಶಾಪ ಅಲ್ಲ, ಪಾಪ ಅದಕ್ಕಿಂತಲೂ ಅಲ್ಲ. ನಿಮ್ಮ ಮಾತು ಕೇಳ್ತಾ ಇದ್ರೆ ನನ್ಗೇಕೋ ಬದುಕಬೇಕು ಅನ್ನಿಸ್ತಾ ಇದೆ ಅಮ್ಮನವ್ರೇ. ಇನ್ನೇನಕ್ಕೆ ತಡ, ಇಲ್ಲಿಂದ ಮನೆಗೆ ಹೊರಟೋಗು. ಮನೆ ಹತ್ರ ನಿಮ್ಮ ಅಮ್ಮ ಅಪ್ಪ ನಿನಗಾಗಿ ಎದುರು ನೋಡ್ತಾ ಇರ್ತಾರೆ. ನನಗೆ ಅಮ್ಮ ಇಲ್ಲ ರೀ, ಇರೋದು ನಮ್ಮ ಅಪ್ಪನೇ. ನನಗೆ ಮದುವೆ ಆಗಿಲ್ಲ ಅಂತ ನಮ್ಮಪ್ಪ ಒಳಗೊಳಗೆ ತುಂಬಾ ದುಃಖ ಪಡ್ತಾ ಇದ್ದಾರೆ. ನಾನು ಬದುಕಿದ್ದು ನಮ್ಮಪ್ಪನ್ನ ದಿನ ದಿನಕ್ಕೂ ದುಃಖ ಪಡ್ಸೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಹೀಗೆ ಸತ್ತು ಹೋಗ್ಬೇಕು ಅಂತ ಬಂದೆ. ಏನಮ್ಮ, ಸಾವು ಅನ್ನೋದು ಮದುವೆಗೆ ಪರಿಹಾರ ಅಲ್ಲಮ್ಮ. ಮದುವೆಗಷ್ಟೇ ಅಲ್ಲ, ಯಾವ ಸಮಸ್ಯೆಗೂ ಸಾವು ಪರಿಹಾರ ಅಲ್ಲ. ಇಷ್ಟಕ್ಕೂ ನೀನು ಕೆಳಗೆ ಹೋಗು, ಕಾರಿನ ಹತ್ರ ನಮ್ ಹುಡುಗ ಇದ್ದಾನೆ, ನೀನು ನಮ್ ಹುಡುಗನ ನೋಡು, ನಮ್ ಹುಡುಗ ಕೂಡ ನಿನ್ನನ್ನ ನೋಡ್ತಾನೆ. ನೀವಿಬ್ಬರು ಒಬ್ಬರನ್ನೊಬ್ಬರು ಹಿಡಿಸಿದ್ರೆ ನಾವೇ ಹತ್ತಿರವಿದ್ದು ಮದುವೆ ಮಾಡಿಸ್ತೀವಿ ಎಂದು ಹೇಳುತ್ತಲೇ ಉದ್ದ ಕಾಲಿನ Anamika ನಾಚಿಕೆ ಪಡುತ್ತಾಳೆ. ಇಲ್ಲಿ ಅಮ್ಮನವ್ರು ಎಲ್ಲಿರ್ತಾರಮ್ಮ ಎಂದು ಕೇಳುತ್ತಲೇ Anamika ಅವರನ್ನು ಅಮ್ಮನವರ ಹತ್ರಕ್ಕೆ ಕರ್ಕೊಂಡು ಹೋಗ್ತಾಳೆ. ಶಾರದಾ ದಂಪತಿಗಳು ಕೈ ಮುಗಿದುಕೊಂಡು ತೆಂಗಿನಕಾಯಿ ಒಡೆಯುತ್ತಾರೆ. ತಮ್ಮ ಮಗನ ಮದುವೆ ನಡೆಯಬೇಕು ಅಂತ ಕೋರಿಕೊಳ್ಳುತ್ತಾರೆ. ಇನ್ನು ಆ ನಂತರ ಅನಾಮಿಕಳನ್ನು ಕರೆದುಕೊಂಡು ಕಾರಿನ ಹತ್ರ ಬರ್ತಾರೆ. ರಮೇಶ್ ಉದ್ದ ಕಾಲಿನ ಅನಾಮಿಕಳನ್ನು ನೋಡ್ತಾನೆ. ಸ್ವಚ್ಛವಾದ ಹೂವಿನ ಹಾಗೆ ಎಷ್ಟು ಅಂದವಾಗಿದ್ದಾಳೆ. ಮಮ್ಮಿ, ಡ್ಯಾಡಿ, ಮದ್ವೆ ಅಂತ ಮಾಡ್ಕೊಂಡ್ರೆ ಇವಳನ್ನೇ ಮಾಡ್ಕೋತೀನಿ, ಹೋಗಿ ಮಾತಾಡೋಣ ಎಂದು ಹೇಳುತ್ತಲೇ Anamika ನಾಚಿಕೆ ಪಡುತ್ತಾ ತನ್ನ ಮನೆಯ ಅಡ್ರೆಸ್ ಹೇಳಿ ಅಲ್ಲಿಂದ ತನ್ನ ಉದ್ದ ಕಾಲಿನಿಂದ ಓಡುತ್ತಾ ಹಸು ಕರುವನ್ನು ಮೇಯಿಸುತ್ತಿರುವ ತಂದೆ ರಾಜಯ್ಯನ ಹತ್ರ ಬರ್ತಾಳೆ. ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ರಾಜಯ್ಯ ಮಗಳನ್ನು ನೋಡಿ ಸಂತೋಷ ಪಡುತ್ತಾ ಹಸುವನ್ನು ಕರುವನ್ನು ಹೊಡೆದುಕೊಂಡು ಮನೆಗೆ ಬರ್ತಾನೆ. ಇನ್ನು ಮನೆ ಹತ್ತಿರ ಶಾರದಾ ಅವರು ನಿಂತಿರ್ತಾರೆ. ರಾಜಯ್ಯ ಅವರಿಗೆ ವಿನಯದಿಂದ ಕೈ ಮುಗಿದು ಬಾಗಿಲು ತೆಗೆದು ಅವರನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಮರದ ಕುರ್ಚಿ ಹಾಕುತ್ತಾನೆ. ಶಾರದಾ ಅವರು ಕೂತ್ಕೋತಾರೆ. ಅಣ್ಣಯ್ಯ, Anamika ನಿಮಗೆ ಎಲ್ಲೋ ಹೇಳಿದ್ದಾಳಲ್ಲ? ಹೇಳಿದ್ದಾಳೆ ತಾಯಿ. ಇನ್ನು ನನ್ನ ಉದ್ದ ಕಾಲಿನ ಮಗಳಿಗೆ ಮದುವೆ ಆಗಲ್ವೋ ಏನೋ ಅಂತ ದುಃಖ ಪಡ್ತಾ ಇರುವ ನನಗೆ ಸಿಹಿಯಾದ ವಿಷಯ ಹೇಳಿದ್ರಿ ನೀವು.
ಮದುವೆ ಖರ್ಚೆಲ್ಲ ನಾವೇ ಇಟ್ಕೋತೀವಿ. ಅನಾಮಿಕಳನ್ನು ನಮ್ಮ ಮನೆಗೆ ಸೊಸೆಯಾಗಿ ಕಳಿಸಿದ್ರೆ ಸಾಕು, ನಾವು ನಮ್ಮ ಮಗಳ ಹಾಗೆ ನೋಡ್ಕೋತೀವಿ ಎಂದು ಹೇಳುತ್ತಲೇ ರಾಜಯ್ಯ ಎಷ್ಟೋ ಆನಂದದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಒಳ್ಳೆ ದಿನದಲ್ಲಿ ಉದ್ದ ಕಾಲಿನ ಅನಾಮಿಕಳ ಜೊತೆ ರಮೇಶನಿಗೆ ಮದುವೆ ಮಾಡುತ್ತಾರೆ. Anamika ಸಂಸಾರಕ್ಕೆ ಬರುತ್ತಾಳೆ. ಅತ್ತೆ, ಇನ್ನು ಮೇಲಿಂದ ನೀವು ಮನೇಲಿ ಎಂತಹ ಕೆಲಸ ಮಾಡೋದು ಬೇಡ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ನಿಮಗೆ ಏನ್ ಬೇಕೋ ಹೇಳಿ ಸಾಕು. ಟಿವಿ ಇಟ್ಕೊಂಡು ಹಿಡಿಸಿದ ಸೀರಿಯಲ್ ನೋಡ್ಕೋತಾ ಇರಿ. ಕೆಲಸವೆಲ್ಲ ಆದ ಮೇಲೆ ನಾನು ಕೂಡ ಬಂದು ಸೀರಿಯಲ್ ನೋಡ್ತೀನಿ. ಸರಿ ಕಣೆ ಸೊಸೆ, ಮೇಲೆ ತಲೆಗೆ ಕೆಳಗೆ ಕಾಲಿಗೆ ಎಂತಹ ಏಟು ತಾಗಿಸಿಕೊಳ್ಳದೆ ಜಾಗ್ರತೆಯಾಗಿ ನೋಡ್ಕೊಂಡು ಕೆಲಸ ಮಾಡ್ಕೊಮ್ಮ. ಹಾಗೆ ಅತ್ತೆ ಎಂದು ಹೇಳಿ ಉದ್ದ ಕಾಲಿನ Anamika ಜಾಗ್ರತೆಯಿಂದ ಮನೆ ಕೆಲಸ ಅಡುಗೆ ಕೆಲಸ ಮಾಡುತ್ತಾ ಇರುತ್ತಾಳೆ. ಶಾರದಾ ಉದ್ದ ಕಾಲಿನ ಹುಡುಗಿಯನ್ನು ಸೊಸೆಯಾಗಿ ತಂದಿದ್ದಾಳೆ ಎಂದು ಊರಿನವರೆಲ್ಲ ವ್ಯಂಗ್ಯವಾಗಿ ನಗುತ್ತಾ ಅನಾಮಿಕಳನ್ನು ನೋಡಬೇಕು ಎಂದು ಶಾರದಾ ಅವರ ಮನೆಗೆ ಬರ್ತಾರೆ. ಏನೇ ಕಮಲ, ಊರೆಲ್ಲ ಹೀಗೆ ಯಾಕೆ ಬಂದಿದ್ದೀರಾ ನಮ್ಮನೆಗೆ? ಉದ್ದ ಕಾಲಿನ ಹುಡುಗಿನ ಸೊಸೆಯಾಗಿ ಕರ್ಕೊಂಬಂದೆ ಅಂತ ತಿಳಿದು ನೋಡೋದಿಕ್ಕೆ ಬಂದ್ವಿ ಶಾರದಾ. ಉದ್ದ ಕಾಲಿನ ನನ್ನ ಸೊಸೆನ ಪ್ರತ್ಯೇಕವಾಗಿ ನೋಡೋದೇನಿದೆ, ನಾವು ಹೇಗಿರ್ತೀವೋ ನನ್ನ ಸೊಸೆ ಕೂಡ ಹಾಗೆ ಇರ್ತಾಳಲ್ಲ. ಅಯ್ಯೋ ಶಾರದಾ ಚಿಕ್ಕಮ್ಮ, ಒಂದು ಸಲ ನಿನ್ನ ಉದ್ದ ಕಾಲಿನ ಸೊಸೆನ ಕರಿಬಾರ್ದಾ? ನಾವು ನೋಡಿದಷ್ಟ ಮಾತ್ರಕ್ಕೆ ನಿನ್ನ ಸೊಸೆ ಉದ್ದ ಕಾಲು ಕಡಿಮೆ ಆಗೋದಿಲ್ವಲ್ಲ ಎಂದು ಬಂದವರು ಒಂದೊಂದು ಮಾತು ಆಡುತ್ತಾ ಇರುತ್ತಾರೆ. ಆ ಮಾತುಗಳನ್ನೆಲ್ಲ ಕೇಳಲಾರದೆ ಶಾರದಾ ತನ್ನ ಸೊಸೆಯನ್ನು ಹೊರಗೆ ಕರೆಯುತ್ತಾಳೆ. ಸೊಸೆ, ಏನಮ್ಮ Anamika ಎಂದು ಕರೆಯುತ್ತಲೇ ಉದ್ದ ಕಾಲಿನ Anamika ಹೊರಗೆ ಬರುತ್ತಾಳೆ. ಎಲ್ಲರೂ ಉದ್ದ ಕಾಲಿರುವ ಅನಾಮಿಕಳನ್ನು ನೋಡಿ ವ್ಯಂಗ್ಯವಾಗಿ ನಗಲಿಕ್ಕೆ ಶುರು ಮಾಡುತ್ತಾರೆ, ಹಂಗಿಸಿ ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಅದು ಶಾರದಳಿಗೆ ಹಿಡಿಸಲಿಲ್ಲ. ಊರಿನವರನ್ನು ಬಯಲಿಕ್ಕೆ ಶುರು ಮಾಡ್ತಾಳೆ. ಅತ್ತೆ, ಅವ್ರ ಜೊತೆ ನಮಗೇನಕ್ಕೆ ಹೇಳಿ, ನನ್ನನ್ನು ನೋಡಿದ್ರಲ್ಲ, ಇನ್ನು ಹೋಗಿ ಎಂದು ಹೇಳಿ ಅತ್ತೆ ಶಾರದಳನ್ನು ತನ್ನ ಮನೆಯೊಳಗೆ ಕರ್ಕೊಂಡು ಹೋಗ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಬೀಭತ್ಸವಾದ ಮಳೆ ಬಂದು ಊರೆಲ್ಲ ಮುಳುಗಿ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಊರಿನವರು ನೀರಿನಲ್ಲಿ ಕಷ್ಟಪಡ್ತಾ ಇರ್ತಾರೆ. ಆಗಲೇ ಉದ್ದ ಕಾಲಿರುವ Anamika ತನ್ನ ಕುಟುಂಬವನ್ನು ಕಾಪಾಡಿಕೊಂಡು ದಡಕ್ಕೆ ತರುತ್ತಾಳೆ. ಸೊಸೆ, ಈ ದಿನ ನೀನೇನಾದ್ರೂ ಇಲ್ದೇ ಇದ್ರೆ ಅಮ್ಮೋ ಊಹಿಸ್ತಾ ಇದ್ರೆ ಭಯವಾಗುತ್ತಮ್ಮ ಎಂದು ಹೇಳುತ್ತಾ ಇದ್ದರೆ, ಏನಾಗಲ್ಲ ಅತ್ತೆ ಎಂದು ಹೇಳುತ್ತಿರುವಾಗ ಕಮಲ ನೀರಿನಲ್ಲಿ ಕೊಚ್ಕೊಂಡು ಹೋಗೋದು ಕಾಣಿಸುತ್ತೆ. ನನ್ನನ್ನು ಕಾಪಾಡು Anamika, ನನ್ನನ್ನು ಕಾಪಾಡು ಎಂದು ಅರಚುತ್ತಾ ಇರುತ್ತಾಳೆ. Anamika ಕಮಲಳನ್ನು ಕಾಪಾಡಲಿಕ್ಕೆ ಹೋಗ್ತಾ ಇದ್ರೆ ಶಾರದಾ ಅಡ್ಡ ಬರುತ್ತಾಳೆ. ಏನು ಬೇಡ ಕಣ ಸೊಸೆ, ನಿನಗೆ ಉದ್ದ ಕಾಲಿದೆ ಅಂತ ಹೇಳಿ ವ್ಯಂಗ್ಯ ಮಾಡಿ ಅವಮಾನಿಸಿದಾಳೆ. ಆಗ್ಲೇ ಮರ್ತೋದ್ಯಾ ನೀನು? ಅತ್ತೆ, ಮರ್ತು ಹೋಗುವುದನ್ನೋದು ದೇವರು ಮನುಷ್ಯನಿಗೆ ಕೊಟ್ಟ ದೊಡ್ಡವರ. ಇಂತಹದು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ನಾವು ಮನುಷ್ಯರಾಗಿ ಬದುಕಬಹುದು, ಆದರೆ ಮನಸ್ಸಿರುವ ಮನುಷ್ಯರಾಗಿ ಬದುಕಲಾರೆವಲ್ಲ. ಹೌದು ಸೊಸೆ, ಬಹಳ ಒಳ್ಳೆ ಮಾತು ಹೇಳ್ದೆ. ಹೌದು Anamika, ಬಹಳ ದೊಡ್ಡದಾಗಿ ಹೇಳ್ದೆ. ನಾನು ಮಕ್ಕಳನ್ನ ನೋಡ್ಕೋತೀನಿ, ನೀನು ತಕ್ಷಣ ಹೋಗಿ ಪ್ರಮಾದದಲ್ಲಿ ಇರುವವರನ್ನೆಲ್ಲ ಕಾಪಾಡು Anamika. ಮಕ್ಕಳನ್ನು ಅತ್ತೆ ಮಾವಂದಿರಿಗೆ ಒಪ್ಪಿಸಿ ದೋಣಿ ಹಾಕೊಂಡು ಪ್ರವಾಹದಲ್ಲಿರುವವರ ಹತ್ರ ಹೋಗಿ ನಾನು ಒಬ್ಬೊಬ್ಬರನ್ನೇ ಕರ್ಕೊಂಡ್ಬಂದು ದೋಣಿನಲ್ಲಿ ಹತ್ತಿಸ್ತಾ ಇರ್ತೀನಿ ಎಂದು ಹೇಳಿ Anamika ಪ್ರವಾಹದ ನೀರಿನಲ್ಲಿ ಹೋಗುತ್ತಾಳೆ. ರಮೇಶ್ ದೋಣಿ ತರುತ್ತಾನೆ.
ಭಯಪಡಬೇಡಿ, ನಾನು ಬರ್ತಾ ಇದ್ದೀನಿ ಎಂದು Anamika ಪ್ರವಾಹದ ನೀರಿನಲ್ಲಿ ನಡೆದುಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇರುವವರು ಕಾಣಿಸುತ್ತಾರೆ ಅನಾಮಿಕಳಿಗೆ. ಅವರೆಲ್ಲರನ್ನು ಕಾಪಾಡಿ ಅವರ ಮನೆ ಹತ್ರ ಕೂರಿಸುತ್ತಾಳೆ. ಇನ್ನು ಕೆಲವರನ್ನು ದೋಣಿಯಲ್ಲಿ ಕೂರಿಸುತ್ತಾಳೆ. ಹಾಗೆ Anamika ಮಳೆಯಲ್ಲೇ ನೆನೆಯುತ್ತಾ ತನ್ನ ಉದ್ದ ಕಾಲಿನ ಸಹಾಯದಿಂದ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರುವವರನ್ನು ಕಾಪಾಡಿ ಕೆಲವರನ್ನು ಮನೆಯ ಮೇಲೆ ಇರಿಸುತ್ತಾಳೆ. ಮತ್ತೆ ಕೆಲವರನ್ನು ದೋಣಿಯಲ್ಲಿ ಹತ್ತಿಸಿ ಕಾಪಾಡುವ ಪ್ರಯತ್ನ ಮಾಡ್ತಾ ಇರ್ತಾಳೆ. ಬಹಳ ಒದ್ದೆಯಾಗಿ ಕೊಚ್ಚಿಕೊಂಡು ಹೋಗ್ತಾ ಇರುವ ವಸ್ತುಗಳನ್ನು ಕೂಡ ದಡದಲ್ಲಿ ತರುತ್ತಾಳೆ. ಕಾಪಾಡಿಸಿಕೊಂಡವರೆಲ್ಲರೂ ಅನಾಮಿಕಳ ಉದ್ದ ಕಾಲನ್ನು ನೋಡಿ ಕೈ ಮುಗಿಯುತ್ತಾ ಹೀಗನ್ನುತ್ತಾರೆ, Anamika, ಉದ್ದ ಕಾಲಿನವಳು ಅಂತ ನಿನ್ನನ್ನ ಹಂಗಿಸಿದರು, ನಮ್ಮನ್ನು ಮಾತ್ರ ಕ್ಷಮಿಸಿದೆ. ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ರೆ ಸ್ವಲ್ಪವೂ ಕೋಪ ದ್ವೇಷವೂ ತೋರಿಸದೆ ಪ್ರೇಮದಿಂದ ಕಾಪಾಡಿ ದಡಕ್ಕೆ ಸೇರಿಸಿದೆ. ನಮ್ಮನ್ನು ಕ್ಷಮಿಸು Anamika ಎಂದು ಊರಿನವರೆಲ್ಲರೂ ಅನಾಮಿಕಳನ್ನು ಬೇಡಿಕೊಳ್ಳುತ್ತಾರೆ. ನಮ್ಮ ಊರೆಲ್ಲ ಒಂದು ಕುಟುಂಬ, ನಮ್ಮಲ್ಲಿ ನಮಗೆ ಎಂತಹ ವಿಭೇದವೂ ಇಲ್ಲ, ಎಲ್ಲರೂ ಒಂದೇ ಎಂದು Anamika ಹೇಳುತ್ತಲೇ ಇನ್ನು ಆ ದಿನದಿಂದ ಊರಿನವರೆಲ್ಲರೂ ಉದ್ದ ಕಾಲಿನ ಅನಾಮಿಕಳ ಜೊತೆ ಸ್ನೇಹದಿಂದ ಕಲೆತು ಬೆರೆತು ಆನಂದದಿಂದ ಜೀವಿಸ.